ಹಾಯ್, ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲರೂ? ನಾ ಅಂತೂ ಆರಾಮದೀನಿ. ಎಲ್ಲಿ ಬಂದೇನಪ್ಪ ಅಂದ್ರೆ ಫೋಟೋ shoot ಬಂದೇನಿ. ಜಯನಗರದೊಳಗೆ ಬ್ಯೂಟಿ ಪಾರ್ಲರಿಗೆ ಬಂದೇನಿ. ಯಾರ ಫೋಟೋ shoot ಅಂದ್ರೆ ಯುಗಾದಿ ಹಬ್ಬದ್ದು. ಅಲ್ಲಕ್ಕ, ನಿಮ್ಮ ಪಾರ್ಲರ್ ಹೆಸರು ಹೇಳ್ಬಿಡಕ್ಕ.
Beauty empire.
ನಿಮ್ಮ ಬಗ್ಗೆ ಹೇಳಕ್ಕ.
ಹಾಯ್ ಎಲ್ಲರಿಗೂ, ನನ್ನ ಹೆಸರು ಮೇಘ್ನಾ ಅಂತ. ನಂದಾಗೆ ಓನಾಗಿ ಇವಾಗ ಬ್ಯೂಟಿ ಅಂಪೈರ್ ಸಲೂನ್ ಅಂತ ಓಪನ್ ಮಾಡಿದ್ದೀನಿ. ಸೊ ಇವತ್ತು ನಾವು ಯುಗಾದಿ ಥೀಮ್ ಮೇಲೆ ಫೋಟೋಶೂಟ್ ಮಾಡ್ತಿದ್ದೀವಿ. Thank you.
ನೋಡಿದ್ರಲ್ಲ ಫ್ರೆಂಡ್ಸ, ಅಕ್ಕ ಫೋಟೋ shoot ಮಾಡ್ತಾರ. ಹೆಂಗೆ ಹೆಂಗೆ ಮಾಡ್ತಾರೆ, ಏನೇನಿಲ್ಲ ಅಂತ ತೋರ್ಸ್ಕೊಂತ ಹೋಗ್ತೀನಿ ನಿಮ್ಗೆ. ನೋಡ್ರಿ, ಯುಗಾದಿ ಸ್ಪೆಷಲ್ ಫೋಟೋ shoot. ಅಕ್ಕರ ಪಾರ್ಲರ್ ಐತಿ ಇದು. ನೋಡಿದ್ರಲ್ಲ ಫ್ರೆಂಡ್ಸ್, ಅಕ್ಕ ಹೆಂಗೆ ರೆಡಿ ಮಾಡ್ತಾಳ ಅಂತ ನೋಡೋಣ್ರಿ. ಹಾಯ್ ಫ್ರೆಂಡ್ಸ, ಮೇಕಪ್ ಮಾಡೋಕ್ಕೆ ಶುರು ಮಾಡಿದ್ಲು ಅಕ್ಕ. ಈಗ ಇನ್ಮೇಲೆ ಚಾಲು ಆಗ್ತೈತೆ ನೋಡ್ರಿ ಮೇಕಪ್ ಮಾಡೋದು. ಏನೇನು ಮಾಡ್ತಾಳ ಅಂತ ಹೇಳಿ ನೋಡ್ತೀರಿ ಹಂಗೆ. ಅಕ್ಕ ಒಳಗೆ ಹೋಗ್ಯಾರ ಕ್ರೀಮ್ ತರಕ್ಕೆ. ಫ್ರೆಂಡ್ಸ, ಅಕ್ಕ ನಂಗೆ ಮೇಕಪ್ ಮಾಡಿದ್ಲು. ಇಷ್ಟು ಮಸ್ತ್ ಮಾಡ್ಯಾಳ ನೋಡ್ರಿ. ಯುಗಾದಿ ಲುಕ್ ಇದು. ಸ್ವಲ್ಪ ಡೀಸೆಂಟ್ ಆಗಿರಲಿ ಅಂಥೇಳಿ, ಯಾಕಂದ್ರೆ ಹಬ್ಬದೊಳಗೆ ಡೀಸೆಂಟಾಗೆ ರೆಡಿ ಆಗ್ತಾರೆ, ಅದಕ್ಕೆ ಲೈಟಾಗಿ ಮಾಡ್ಯಾಳ. ಚಲೋ ಅನ್ಸಾಕತ್ತಿ ಅಂತ ನಂಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನಂಗೆ ಮೇಕಪ್ ನೋಡಿ. Thank you ಅಕ್ಕ. ಹೇಳಕ್ಕ ನೀನು, ಹೆಂಗೆ ಕಾಣಿಸಾಕತ್ತೈತಿ ಅಂದ್ರೆ, ಮೇಕಪ್ ಹೆಂಗೆ ಕಾಣಕತ್ತೈತಿ ಅಂದ್ರೆ?
ನಂಗಂತೂ ಚಲೋ ಕಾಣತೈತಿ, ನೀವು ಹೇಳ್ಬೇಕು ನಿಮ್ಮ ರಿವ್ಯೂಸ್ ಹೆಂಗೈತಿ ಅಂತ ಹೇಳಿ.
ಭಾಳ ಚಲೋ ಮಾಡ್ಯಾರಿ ಲೈಟಾಗಿ. ನಂಗಂತೂ ಭಾಳ ಖುಷಿ ಆಯ್ತು. 2 ತಾಸು ಮೇಕಪ್ ಮಾಡ್ಯಾರಿ ಅಕ್ಕ. ಫೋಟೋ ಮತ್ತು ಮೇಕಪ್ ಎಲ್ಲ ಸೇರಿ 2 ತಾಸು ಆಯ್ತು. ಈಗ ಮುಗಿಸ್ಕೊಂಡು ಮನೆಗೆ ಹೋಗ್ತೀನಿ. ಮತ್ತು ಹೊಸ ಲಾಗ್ ಮಾಡ್ತೀನಿ. ಯಾವ್ದು ಏನಂದ ನೋಡ್ತೀರಿ. ಅಲ್ಲಿವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತಂದ್ರೆ ವಿಡಿಯೋ ನೋಡೋದನ್ನ ಮಿಸ್ ಮಾಡಬೇಡ್ರಿ. ಯಾಕಂದ್ರೆ ನಾ ಹಿಂಗೆ ಹೊಸ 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 ಲಾಗ್ ಬಿಟ್ಕೊಂತ ಹೋಗ್ತಿರ್ತೀನಿ, ನೀವು ನೋಡ್ಕೊತ ಹೋಗ್ರಿ. Bye bye, thank you all.